ಬೆಳಗಾವಿ ಡಾನ್ಗಳು ವಿಶೇಷವಾಗಿ ನಾವು ಹೇಳ್ತೇವೆ, ಇವ್ರ ಹಿಂದೆ ಸಂಘಟನೆಗಳಿವೆ. ಸಂಘಟನೆಗಳ ಅಂಜಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ, ರಾಜಕಾರಣಿ ಹಂಗೆ ಪಪ್ಪಾ ಚಾರ್ಲಿ ಡೆಲ್ಟಾ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಪೊಲಿಟಿಷಿಯನ್ ಹೋಗ್ಲಿ, ರಾಜಕಾರಣಿ ಇದ್ರೆ ಎಫ್ ಐ ಆರ್ ಆಗೋದೇನೇ ಇಲ್ಲ, ಇಲ್ಲದೆ ಹೋದರೆ ಎಫ್ ಐ ಆರ್ ಗ್ಯಾರಂಟಿ. ಕೆಲವು ಠಾಣೆಗಳಂತೂ ಗೋಕಾಕ ಅರಬಾವಿಲಂತೂ ಅವ್ರಿಗೆ ಕೇಳಿನ, ಜೆ ಕಂಪ್ನಿ ಕೇಳಿನ, ಅಂದರೆ ಜಾರಕಿಹೊಳಿ ಸೋದರಿ ಕೇಳಿನ ಎಫ್ ಐ ಆರ್ ಮಾಡ್ಬೇಕು ಅಂತ ಪರಿಸ್ಥಿತಿ ಅಲ್ಲಿ. ಇನ್ನು ಗ್ರಾಮೀಣ ಭಾಗದಲ್ಲಿ ಅಲ್ಲಿ ಮಿನಿ ಪುಡಾರಿಗಳು, ಹಿರಿ ಪುಡಾರಿಗಳು, ಕಿರಿ ಪುಡಾರಿಗಳು, ಅವ್ರ ಹಾವಳಿ ಹೆಚ್ಚು. ಯಮಕನಮರಡಿಯಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿ ಹರಡಿಕೊಂಡಿದ್ದಾರೆ. ಈಗ ಹೇಳೋ ತಾತ್ಪರ್ಯ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಏನು ನಡೆದಿದೆ ಅಥವಾ ಬೆಳಗಾವಿ ನಗರದಲ್ಲಿ ಏನು ನಡೆದಿದೆ, ಒಂದು ಎರಡು ಮೂರು ಸಂಘಟನೆಗಳು ಸಕ್ರಿಯ ಇವೆ, ಏಳೆರಡು ಸಂಘಟನೆಗಳಿವೆ. ಬೀರ್ ಮತ್ತು ಊಟ ಬರೀ ಅನ್ಸೋದು ಬರೋದು, ಮತ್ತು ತಲವಾರು ತಗೊಂಡು ನಾ ಮುಂದೆ ನೀ ಮುಂದೆ ಅಂತ ಹೇಳೋರು ಅವರು ಕೂಡ ಅಲ್ಲೆಲ್ಲಿದ್ದಾರೆ. ಪೊಲೀಸರ ಕಣ್ಣಿಗೆ ತಪ್ಪಿ ಸಿಗ್ತಾ ಇದ್ದಾರೆ ಅವರು. ಪೊಲೀಸರು ಏನೂ ಮಾಡುವಂತಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಎಲ್ಲರ ಕಣ್ಣು ಎಲ್ಲಿ ಮೇಲಿದೆ? ಓಪನ್ ಸ್ಪೇಸ್ಗಳ ಮೇಲಿದೆ, ಲಿಟಿಗೇಷನ್ ಪ್ರಾಪರ್ಟಿಗಳ ಮೇಲಿದೆ, ಕೋರ್ಟ್ದಲ್ಲಿ ಕೇಸ್ಗಳ ಮೇಲೆ ಇವರೇ ಹೊಂದಾಣಿಕೆ ಮಾಡ್ತಾರೆ. ಹಿಂಗಾಗಿ ಜನ ಪೊಲೀಸರ ಮೇಲೆ ವಿಶ್ವಾಸ ಇಡ್ತಾ ಇಲ್ಲ, ನೇರವಾಗಿ ಇವರನ್ನೇ ಸಂಪರ್ಕ ಮಾಡ್ತಾ ಇದ್ದಾರೆ. ಕೋರ್ಟ್ದಲ್ಲಿ ಆಗದ ಕೆಲಸ ಒಂದೇ ಗಂಟೆಯಲ್ಲಿ ಇವರು ಇವರ ನ್ಯಾಯಾಲಯದಲ್ಲಿ ಬಗೆಹರಿತಾ ಇದೆ. ಭೀಮಸಿ ಜಾರಕಿಹೊಳಿ ಕೇಳಲ್ಲ, ಹೇಳ್ತಾರೆ ಅವರು, ನೇರವಾಗಿ ಹೇಳ್ತಾರೆ. ಯಾರ್ದೋ ಮೊನ್ನೆ ಒಂದು ಮುಸ್ಲಿಮ್ದ ಜಾಗನ ಕಬ್ಜಾ ಮಾಡ್ಕೊಂಡು ರಾತ್ರೋರಾತ್ರಿ ಬೋರ್ಡ್ ಹಚ್ಚಿರ ಅಂತ ಸುದ್ದಿದೆ. ಎಟ್ ಕರೆ ಎಟ್ ಕೊಡು ಗೊತ್ತಿಲ್ಲ. ಅದು ಕಳೆದ ಅನೇಕ ವರ್ಷದಿಂದ ಅವರು ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹಿಂದೆ ಸಂಘಟನೆಗಳು, ಅವ್ರ ಹಿಂದೆ ಪೊಲೀಸರು. ಏನು ಮಾಡ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರಭಾಕರ್ ಕೋರೆಯವರಂತೂ ಏಳರಿಂದ ಎಂಟು ಜನ ಬರೀ ಓಪನ್ ಸ್ಪೇಸ್ ಹುಡುಕಾಡ್ಲಿಕ್ಕೆ ಇಟ್ಟು ಬಿಡಾರ ಅವರು. ಬೆಳಗಾವಿ ಜಿಲ್ಲೆ ಇರಲಿ, ಬೆಂಗಳೂರಲ್ಲಂತೂ ಹತ್ತು ಹುಡುಗರು, ಅದು K L E payment, K L E ಪಗಾರ, ಇವರು ಪ್ಲಾಟ್ ಹುಡುಕ್ಯಾಡವ್ರು. ಖರೀದಿ ಕೇಳಿದಲ್ಲ, ಸ್ವಂತ ಎಷ್ಟು ಜಾಗ ಖರೀದಿ ಮಾಡಿದ್ರು, ಎಲ್ಲೆಲ್ಲಿ ಇಟ್ಟಿದ್ರು ಏನು ಗೊತ್ತಿಲ್ಲ. ಯಾಕಂದ್ರೆ ಒಬ್ಬ ರಾಜಕಾರಣಿ ಕೈ ಹಾಕಿದ್ರೆ ಇನ್ನೊಬ್ರು ಬರೋದಿಲ್ಲ. ಇನ್ನು ಲಿಟಿಗೇಷನ್ ಪ್ರಾಪರ್ಟಿ ಕೋರ್ಟ್ದಲ್ಲಿ ಐದು ಹತ್ತು ವರ್ಷದಿಂದ ಅವ್ರು ಡಾನ್ಗಳನ್ನು ಹುಡುಕಾಡ್ತಾರೆ. ಡಾನ್ಗಳು ಇದು ಯಾರ ಕಡೆ ಇದೆ, ಎಮ್ ಎಲ್ ಎ ಕಡೆ ಇದೆಯೋ ಅಥವಾ ನಮ್ಮ ಕಡೆ ಬಂದು ಬಂದ್ರೆ ಇವರೇ ಎಮ್ ಎಲ್ ಎ ಏನೋ ಏನಾದರೂ ಅಡಚಣೆ ಮಾಡ್ತಾರೋ ಅಂತ ಅವರು.
ಇನ್ನು ರೈತರ ಜಮೀನು ತೆಗೆದುಕೊಂಡು ಅಲ್ಲಿ ಪ್ಲಾಟ್ ಹಾಕೋರು, ಅದೊಂದು ಗ್ಯಾಂಗ್ ಇದೆ. ಒಳ್ಳೇದು. ಒಂದು ಓಪನ್ ಸ್ಪೇಸಲ್ಲಿ ಇಬ್ಬರು ಗುಂಡಾಗಳು ಅಥವಾ ಸಂಘಟನೆಗಳು ಭಾಗವಹಿಸಿದೆ ಅಂದ್ರೆ ರಾತ್ರಿ ಇವರು ಬೋರ್ಡ್ ಹಚ್ತಾರೆ, ಅವ್ರು ತೆಗಿಲಿಕ್ಕೆ ಹಗಲಿ ಬರ್ತಾರೆ, ಅವರಿಬ್ಬರು ಜಗಳ. ನಂತರ ಫಿಫ್ಟಿ ಫಿಫ್ಟಿ. ಪೊಲೀಸರಿಗೆ ಗೊತ್ತಿತ್ತೇನೋ? ಇಲ್ಲ. ಬಾಲಚಂದ್ರ ಜಾರಕಿಹೊಳಿ ಎಷ್ಟು ಪ್ಲಾಟ್ಗಳನ್ನು ಖರೀದಿ ಮಾಡ್ತಾರೆ ಗೊತ್ತಿತ್ತೇನೋ? ಇಲ್ಲ. ರಾಜಕಾರಣಿಗಳೇ ಹೆಚ್ಚು ಪ್ಲಾಟ್ಗಳನ್ನು ಖರೀದಿ ಮಾಡಿ, ಯಾಕಂದ್ರೆ ಬ್ಲ್ಯಾಕ್ ಮನಿ ವೈಟ್ ಮನಿ ಎಲ್ಲ ಅವರ ಮಾಡೋರು. ಅವ್ರ ಹಿಂದೆ ಈ ಪಡೆ, ಸಕ್ರಿಯ ಪಡೆ ಹೋಟೆಲ್ನಲ್ಲಿ ಒಂದು ಬೀಡು ಬಿಟ್ಟಿದೆ. ಪೊಲೀಸರ ಗಮನಕ್ಕೆ ಹಿಡಿತಾರೆ. ಹಿಡ್ಲಿಕ್ಕೆ ಸಾಧ್ಯ ಇದೆಯಾ? ನಾವು ನಗರ ಆಯುಕ್ತರು ಕೇಳ್ತೇವೆ, ನಿಮ್ಗೆ ಹಿಡ್ಲಿಕ್ಕೆ ಸಾಧ್ಯ ಇದೆಯಾ? ಹೆಸರು ಬೇಡ, ಯಾಕಂದ್ರೆ ಹೆಸರು ಬೇಕಾದ್ರೆ ನಮ್ಗೆ ಫೋನ್ ಮಾಡ್ರಿ eight double five three one four two three two three, ನಾವೆಲ್ಲ ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ಬಡವರು ಅಂಜಿ ಮನೆ ಬಿಡುವಂಥ ಪರಿಸ್ಥಿತಿ ಇದೆ, ಪ್ಲಾಟ್ ಬಿಡುವಂಥ ಪರಿಸ್ಥಿತಿ ಇದೆ. ಲಿಟಿಗೇಷನ್ ಪ್ರಾಪರ್ಟಿ ಎಷ್ಟು ಕೊಡ್ತೀರ ಅಷ್ಟು. ಮತ್ತು ಪವರ್ ಆಫ್ ಅಟರ್ನಿ ಅದೊಂದು ಗ್ಯಾಂಗ್ ಇದೆ. ಒಬ್ಬ ಪವರ್ ಆಫ್ ಅಟರ್ನಿಗೆ ಇಬ್ಬರಿಗೂ ಕೊಟ್ಟಿದ್ದೆ ಅಂತಂದ್ರೆ ಅಲ್ಲಿ ಹೊಡೆದಾಟ. ಚಿಕ್ಕ ಚಿಕ್ಕ ಊರುಗಳಲ್ಲಿ ಒಂದು ಪ್ಲಾಟ್ ಎರಡು ಮಂದಿ ಮಾರ್ತಾರ, ಅದು ಎಲ್ಲ ಕೂಡ ರಾಜಕಾರಣಿಗೆ ಹೋಗ್ತೈತಿ. ಅವರಲ್ಲಿ ಇಬ್ಬರು ಕರೆಸ್ತಾರ, ಬಗೆಹರಿಸ್ತಾರೆ, ಯಾಕಂದ್ರೆ ಇಬ್ಬರು ಹೋಟರ್ಸ್ ಬೇಕು. ಅದು ಕೂಡ ಸಕ್ರಿಯಾಗಿದೆ. ಇನ್ನ ಇಲ್ಲಿ ಆಶ್ಚರ್ಯ ಅಂತಂದ್ರೆ ಈಗ ಚಳಿಗಾಲ ಅಧಿವೇಶನ ಬರ್ತಾ ಇದೆ. ಆ ಅಧಿವೇಶನಗಳಲ್ಲಿ ಯಾವ್ಯಾವ ಮಂತ್ರಿಗಳಿಗೆ ಯಾವ್ಯಾವ ಹಾರ ಹಾಕಬೇಕು, ಯಾರ್ಯಾರು ಹಾಕಬೇಕು. ಏಲಕ್ಕಿ ಹಾರ ತಯಾರಾಗ್ತಾ ಇದೆ, ಮೂರು ಸಾವಿರ ರೂಪಾಯಿ ಒಂದು ಏಲಕ್ಕಿ ಹಾರಿಗೆ. ಅವ್ರಿಗೆ ಏನು ಗಿಫ್ಟ್ ಕೊಡ್ಬೇಕು, ಏನು ಕೊಡಬಾರ್ದು ಎಲ್ಲ ರೆಡಿ ಇದೆ. ಮಂತ್ರಿಗಳೇ ಹುಷಾರ್, ಒಂದು ಮರ್ಡರ್ ಎರಡು ಮರ್ಡರ್ ಮಾಡಿದವರು ನಿಮ್ಮ ಗುಡಿ ಬರ್ತಾರೆ, ನಿಮ್ಗೆ ಹ್ಯಾಪಿ ಬರ್ತ್ಡೇ ಮಾಡ್ದಂಗೆ ಮಾಡ್ತಾರೆ, ಅಥವಾ ನಿಮಗೆ ಶುಭಾಶಯ ಹೇಳ್ದಂಗೆ ಮಾಡ್ತಾರೆ, ನಿಮಗೆ ಏಲಕ್ಕಿ ಹಾರ ಹಾಕಿದಂಗೆ ಮಾಡ್ತಾರೆ, ಫೋಟೋ ತೆಗೆಸ್ಕೊಳ್ತಾರೆ. ಆ ಫೋಟೋವನ್ನ ಎಲ್ಲ ಕಡೆಗೆ ನೋಡ್ರಿ, ನಮ್ದು ಎಷ್ಟು ವಜನ್ ಇದೆ, ನಮ್ದು ಎಷ್ಟು ಡಾನ್ ಇದಾರೆ, ಅಂದ್ರೆ ನಮ್ಮ ರಾಜಕಾರಣಿಗಳು ನಮ್ಮ ಬೆಂಬಲಕ್ಕೆ ಹಿಂದೆ ಎಷ್ಟು ನಿಂತಿದ್ದಾರೆ, ಇದನ್ನು ತೋರಿಸ್ತಾ ಇದ್ದಾರೆ. ಫೋಟೋಗಳು ಕೂಡ ನಮ್ಮ ಕಡೆ ಇವೆ. ಮತ್ತೆ ಯಾರಿಗೆ ಅಂಜೋದಿಲ್ಲ ಇವರು, ಯಾಕಂದ್ರೆ ಹಿಂದೆ ಡಾನ್ಗಳಿದ್ದಾರೆ, ಡಾನ್ ಎಲ್ಲ ಸಂಘಟನೆ ಇದೆ, ಸಂಘಟನೆ ರಾಜಕಾರಣ ಇದೆ, ಮತ್ತೇನು ಬೇಕು ಎಲ್ಲ ಇದ್ದಾಗ. ಮತ್ತು ಊರಿಗೆ ಬಿಟ್ಟ ಊ ಮೂರು ಬಿಟ್ಟ ಊರಿಗೆ ದೊಡ್ಡವ, ಇವ್ರು ದೊಡ್ಡ ಮನುಷ್ಯರವರು. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವೇನು ಕೇಳ್ತೇವೆ, ಅಧಿವೇಶನದಲ್ಲಿ ಮಂತ್ರಿಗಳು ಯಾರ ಜೊತೆ ಫೋಟೋ ತೆಗೆದುಕೊಳ್ತಾರೆ, ಯಾರ ಜೊತೆ ಫೋಟೋ ತೆಗೆದುಕೊಳ್ಳೋದಿಲ್ಲ, ಅದನ್ನ ಸ್ವಲ್ಪ ನಿಗಾ ಇಡ್ರಿ. ಇನ್ನು ಪೊಲೀಸ್ ಅಧಿಕಾರಿಗಳು ಅವರು ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನೀವು ಸಕ್ರಿಯಾಗಿಲ್ಲ, ನೀವು ಅಧಿವೇಶನದಲ್ಲಿ ಸಕ್ರಿಯಾಗಿದ್ದಾರೆ, ಇವ್ರು ಇಲ್ಲಿ ಸಕ್ರಿಯಾಗಿದ್ದಾರೆ. ಯಾಕಂದ್ರೆ ಅಧಿವೇಶನದಲ್ಲಿ ನಮ್ಮನ್ನ ಯಾರು ಹೇಳಂಗಿಲ್ಲ, ಕೇಳಂಗಿಲ್ಲ, ಯಾಕಂದ್ರೆ ಎಲ್ಲ ಬಂದೋಬಸ್ತಲ್ಲಿ. ಯಾವುದೇ ಒಂದು ಸ್ಟೇಷನ್ನಲ್ಲಿ ಹೋಗ್ರಿ, ಅಲ್ಲಿ ಇದ ನ್ಯಾಯ. ಸಿವಿಲ್ ಪ್ರಕರಣ ಬಗೆಹರಿಸುವಂತಿಲ್ಲ, ಅಲ್ಲಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋಗುವಂತಿಲ್ಲ, ಆದ್ರೂ ಕೂಡ ಹೋಗ್ತಾ ಇದ್ದಾರಲ್ಲ ಇವರು. ಯಾರ ಬೆಂಬಲದಿಂದ, ಯಾರ ಹೇಳಿಕೆಯಿಂದ ಹೇಳ್ಬೇಕಾ?
ಶಾಸಕ ಯಾರು ಅನಿಲ್ ಬೆನಕೆ ಇದ್ದಾಗ ಏನು ಮಾಡಿದ್ರು? ಐದು ವರ್ಷ ಬರೇ ರೈತರ ಜಮೀನು ತಗೋದು, ಪ್ಲಾಟ್ ಹಾಕೋದು, ಮಾರೋದು ಮಾಡ್ರಿಲ್ಲ. ಅದಕ್ಕಿಂತ ಮೊದಲು ಪ್ಲಾಟ್ ಏಜೆಂಟ್ ಇದ್ರು, ಈಗ ಸೈಲೆಂಟ್ ಇಲ್ಲ. ಅವರು ಕೂಡ ತಮ್ಮ ತಾಕತ್ತನ್ನು ಉಪಯೋಗ ಮಾಡಿ, ತಮ್ಮ ಪೊಲಿಟಿಕಲ್ ಕರಿಯರ್ ಉಪಯೋಗ ಮಾಡಿ ಅಥವಾ ಪೊಲಿಟಿಕಲ್ ಸಂಘಟನೆ ಉಪಯೋಗ ಮಾಡಿ. ಇಲ್ಲಿ ಪ್ಲಸ್ ಪಾಯಿಂಟ್ ಮತ್ತೆ ಸಂಘಟನೆ ಪ್ಲಸ್ ಪೊಲೀಸ ಪ್ಲಸ್ ಡಾನ ಪ್ಲಸ್ ರಾಜಕಾರಣಿಗಳು ಪ್ಲಸ್ ಪಕ್ಷ. ಪಕ್ಷನೇ ಇದೆಯಲ್ಲ ಆಧಾರ. ಆ ಪಕ್ಷದಲ್ಲಿ ಒಂದು ಪೋಸ್ಟ್ ಸಿಗುವಂತೆ ಮಾಡ್ಕೋತಾರೆ. ಯಾವುದೋ ಶೆಲ್ಲೋ, ಅದೋ ಶೆಲ್ಲೋ, ಈ ಶೆಲ್ಲೋ, ಯಾವ ಶೆಲ್ ಹೇಳಂಗಿಲ್ಲ. ಯಾವ ಶೆಲ್ದಾಗ ಯಾರು ನಮ್ಗೆ ಗೊತ್ತೈತಿ. ಮತ್ತು ಹುಡುಗರು ಬೇಕಲ್ಲ ಇವರಿಗೆ, ಸ್ಟ್ರೈಕಿಗೆ ಹುಡುಗರು ಬೇಕು, ಪ್ಲಾಟ್ ಬಿಡ್ಸಾಕ್ ಹುಡುಗರು ಬೇಕು, ಹಿಡ್ಯಾಕ್ಬೇಕು, ಬೋರ್ಡ್ ಹಾಕಾಕ್ಬೇಕು. ಪ್ರಭಾಕರ್ ಕೋರೆ ಮಗ ಅಮಿತ್ ಕೋರೆ ಏನು ಮಾಡಿದ್ರು? ಖಾನಾಪುರ ತಾಲೂಕಲ್ಲಿ ರಾತೋರಾತಿ ಬೋರ್ಡ್ ಹಚ್ಚಿರು, ಅಲ್ಲಿ ಎರಡು ಗನ್ಮ್ಯಾನ್ ನಿಲ್ಸಿರು. ಒಬ್ಬ ಸೈನಿಕರ ಪ್ರಾಪರ್ಟಿ ಅದು. ಬೆಳಿಗ್ಗೆ ಬಂದು ನೋಡ್ತಾರ, ಇಲ್ಲಿ ನಮ್ದು ಈ ತಾಲ ಥರ ಗೋಲಿ ಹಾಲ್ತು ನೇರವಾಗಿ ಅದು ಪ್ರಕರಣ ದಾಖಲಾಯ್ತಾ, ವಿಡಿಯೋ ವೈರಲ್ ಆತು. ಏನು ಮಾಡ್ರಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ನ ಆ ಪಪ್ಪ ಚಾರ್ಲಿ ಡೆಲ್ಟ್ಗಳು ಸ್ವಯಂ ದೂರು ದಾಖಲಿಸ್ಕೊಳ್ಬೋದಿತ್ತಲ್ಲ, ದಾಖಲಿಸ್ಕೊಳ್ಳಿಲ್ಲ. ಯಾಕಂದ್ರೆ ಪ್ರಭಾಕರ್ ಕೋರೆ ಮಗ ಅಮಿತ್ ಕೋರೆ ಅಂದ್ರೆ ದೊಡ್ಡ ದೊಡ್ಡವ್ರು ಇತ್ತಂದ್ರೆ ಇವರು ಸ್ವಯಂ ದೂರು ದಾಖಲಿಸಿಕೊಳ್ಳೋದಿಲ್ಲ. ಕೆಲವೇ ಕೆಲವು ಪ್ರಕರಣಗಳಲ್ಲಿ ವೈರಲ್ ಆಯ್ತು ಅಥವಾ ನ್ಯಾಷನಲ್ ಟಿವಿದಾಗ ಬರ್ಬೇಕು ಇವ್ರಿಗೆ. ಈಗ ಸದ್ಯಕ್ಕೆ ಏನು ಹೇಳ್ತೇವೆ ಅಂತಂದ್ರೆ ಯೂಟ್ಯೂಬ್ ಚಾನಲ್ದವರು, ಫೇಸ್ಬುಕ್ದವರು ನಂಬರ್ ಒನ್. ಇವ್ರು ಏನು ಹೇಳ್ತಾರೆ? ಸತ್ಯ ಸತ್ಯ ಸತ್ಯ. ಹಿಂಗಾಗಿ ಟಿವಿ ಬ್ರೇಕಿಂಗ್ ನ್ಯೂಸು ಗೊತ್ತಿಲ್ಲ, ಅವ್ರು ನಂಬೋದನ್ನೇ ಇಲ್ಲ. ಒಳ್ಳೇದು, ಒಂದು ಬ್ರೇಕಿಂಗ್ ನ್ಯೂಸ್ ತೆಗಿತಾರ, ಆದ್ರೆ ಎರಡನೇ ಸಲ ಅದು ವರದಿ ಯಾಕೆ ಬರಂಗಿಲ್ಲ, ಮುಚ್ಚಿ ಯಾಕೆ ಹೋಗ್ತೈತೆ ಅದು? ಇಲ್ಲಿವರೆಗೆ ಟಿವಿದವರು ಎಷ್ಟು ಹಗರಣಗಳನ್ನ ಬಯಲು ತೆಗಿತಾರೆ ಹೇಳ್ರಿ. ದಿನಪತ್ರಿಕೆಗಳು ಬೆಳಗಾವಿದಾಗಿದ್ದಾರೆ, ಎಷ್ಟು ದಿನಪತ್ರಿಕೆಗಳು ಜಾಹೀರಾತು ಸಲುವಾಗಿ ಹುಟ್ಟುಕೊಂಡಂತ ದಿನಪತ್ರಿಕೆಗಳು ಹತ್ತರಿಂದ ಹದಿನೈದು, ಅವ್ರಿಗೆ ಐದರಿಂದ ಹತ್ತು ಲಕ್ಷ ಜಾಹೀರಾತು. ಮತ್ತು ಇನ್ವೆಸ್ಟಿಗೇಷನ್ ವರದಿಗಾರ ಯಾರು, ಪತ್ರಕರ್ತರು ಯಾರಿದಾರ? ಇನ್ನು ಮುಲ್ಲಾ ಇದ್ರು, ಅನೇಕರಿದ್ರು, ಮುಲ್ಲಾ ಇದ್ರಲ್ಲ, ಎಂಥ ವರದಿಗಳನ್ನು ಎಲ್ಲ ಕ್ರೈಮ್ ಡಿಟೆಕ್ಟಿವ್ ಅಂಥ ವರದಿಗಳನ್ನ ಡಿ ಕೆ ಪಾಟೀಲ್ ಕ್ರೈಮ್ ವರದಿಗಳನ್ನ ತೆಗಿತಿದ್ರು. ಡಿ ಕೆ ಪಾಟೀಲ್ ಅಂದ್ರೆ ಯಾವ ಪೊಲೀಸರು ಎಲ್ಲಿ ವರ್ಗಾದ್ರು, ಅವ್ರ ಹೆಡ್ ಆಫೀಸ್ ಏನು, ಅವ್ರು ಯಾರಿಂದ ಬಂದರು, ಎಸ್ ಪಿ ಅಲ್ಲಿ, ಡಿ ಸಿ ಅಲ್ಲಿ ಯಾರಿಂದ ಬಂದರು, ಯಾರು ವಸೀಲಿಂದ ಬಂದರು, ಎಲ್ಲ ಹೇಳ್ತಾರ ಅವ್ರು. ಯಾವ್ಯಾವ ವಿಷಯದಲ್ಲಿ ಯಾವ್ಯಾವ ಎಸ್ ಪಿ ಆಗಿ ಹೋದ್ರು, ಯಾರು ಕರಪ್ಟ, ಯಾರು ನಾನ್ ಕರಪ್ಟ, ಯಾರು ಉಗುಳ ನುಂಗ್ತಾರ, ಯಾರು ಉಗುಳ ನುಂಗಂಗಿಲ್ಲ, ಎಲ್ಲ ಹೇಳ್ಬಿಡ್ತಾರ ಅವ್ರು. ಇಪ್ಪತ್ತು ವರ್ಷ ಚರಿತ್ರೆ.
ರಾವ್ ಹಿಡ್ಕೊಂಡು ಇಲ್ಲಿವರೆಗೆ ನಮ್ಮ ಗುಳ್ಳೆದವ್ರು ಇದಾರಲ್ಲ, ಇವು ಇಲ್ಲಿವರೆಗೆ ಎಲ್ಲ ಗೊತ್ತೈತೆ ಅವರು. ಯಾರು ಎಬ್ಸಿರು, ಯಾರು ಬೆಂಗಳೂರಲ್ಲಿ ಪೋಸ್ಟಿಂಗ, ಯಾರು ಶಿವಡಿಗಿದಾರ, ಯಾರು ಸಿ I ಡಿಗಿದಾರ, ಯಾರು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿದ್ದಾರ, ನಾರಾಯಣ್ ಬರ್ಮನಿ ಹೆಂಗೆ ಬಂದರು, ಯಾಕೆ ಬಂದರು, ಎಲ್ಲವನ್ನ. ಮತ್ತು ಸರ್ಕಾರ ಯಾರಿಗೆ ಯಾವ ಪೋಸ್ಟ್ ಕೊಡ್ಬೇಕು, ಯಾರ್ದು ಯಾರು ವಸೂಲಿ ಐತಿ, ಯಾರು ತಂದ್ರು ಎಲ್ಲ ಗೊತ್ತೈತಿ. ಮತ್ತು ರಾಜಕಾರಣ ತಂದಾಗ ಅವ್ರ ವಿರುದ್ಧ ಇವ್ರು ಹೋಗ್ತಾರೆ ಹೆಂಗೆ, ಅವ್ರು ಪ್ಲಾಟ್ ಖರೀದಿ ಮಾಡಿದ್ರೆ ಇವ್ರು ಮಧ್ಯಸ್ಥಿಕೆ ವಹಿಸ್ತಾರೆ ಹೆಂಗೆ? ಇದು ಸಿವಿಲ್ ಮಟ್ರ ಅಂತಾರೆ, ಆದ್ರೆ ಅಲ್ಲಿ ಬಡದಾಟ ಇರ್ತೈತಿ. ಬಡದಾಟ ಆದ್ರೆ ಸಿವಿಲ್ ಮಟ್ರ ಬರ್ತೈತೆ ಇಲ್ಲ. ಇದನ್ನ ಯಾಕೆ ಹೇಳತ್ತೆ ಅಂತಂದ್ರೆ, ಅಧಿವೇಶನ ವೇಳೆಯಲ್ಲಿ ಇದೇನು ಒಂದು ಮರ್ಡರ್, ಎರಡು ಮರ್ಡರ್, ಹಾಫ್ ಮರ್ಡರ್, ಇವರೆಲ್ಲ ಫೋಟೋ ತಕ್ಕೋ ಬರೋಣ, ಸುವರ್ಣಸೌಧ ಒಳಗೆ ಬರೋಣ, ಫೋಟೋ ತೆಗ್ಸು ಹೊರಗೆ ಬರ್ತಾರೆ. ನೋಡ ಎಷ್ಟು ವಜನ ಐತಿ, ಆ ಮಂತ್ರಿ ಬಟ್ಟೆ ಈ ಮಂತ್ರಿ ಬಟ್ಟೆ ಅಂತ ಫೋಟೋ ತೋರಿಸ್ತಾರೆ. ಯಾಕೆ ಎಲ್ಲಕ್ಕೆ ಹಾರ. ಅದಕ್ಕೆ ಪೊಲೀಸರು ಇದು ಭಾಳ ಸೂಕ್ಷ್ಮವಾಗಿ ಗಮನವನ್ನು ಹರಿಸಬೇಕಾಗ್ತದೆ. ನಾವು ಪೊಲೀಸ್ ಇಲಾಖೆಗೆ ಸಹಾಯವನ್ನು ಮಾಡ್ತಾ ಬಂದಿದ್ದೇವೆ. ಒನ್ ಒನ್ ಟೂಗ ಫೋನ್ ಮಾಡ್ರಪ್ಪ ಅಂತ ಹೇಳ್ತೇವೆ. ಮತ್ತು ಯಾರು ರೊಕ್ಕ ಕಳ್ಕೊಂಡ್ರಿ ಒನ್ ನೈನ್ ತ್ರೀ ಜೀರೋ ಗೋಲ್ಡನ್ ಅವರ್ದೆ ಒಂದೇ ತಾಸಲ್ಲಿ ಹಣ ಬರ್ತೈತಪ್ಪ, ಹಿಂಗೆ ಮಾಡ್ಬೇಡ, ಹಿಂಗೆ ಮಾಡಿದರೆ ನಿಮ್ಮ ಅಮೌಂಟ್ ಅಕೌಂಟ್ ಸೀಸ್ ಮಾಡ್ತಾರೆ, ನಿಮ್ಗೆ ಒಳ್ಳೆ ಹಣ ಬರುವಂಗೆ ಮಾಡ್ತಾರೆ. ಅದನ್ನು ಹೇಳ್ತೇವೆ, ಇದನ್ನು ಹೇಳ್ತೇವೆ. ಮತ್ತು ಯಾವ್ಯಾವ ಪೊಲೀಸರು ಎಲ್ಲೆಲ್ಲಿ ಯಾವ್ಯಾವ ಸ್ಟೇಷನ್ನಲ್ಲಿ ಸರ್ಕಲ್ಗೆ ಎಷ್ಟ, ನಂತರ ಇಂಡಿಪೆಂಡೆಂಟ್ ಪೊಲೀಸ್ ಠಾಣೆಗೆ ಠಾಣೆಗೆ ಎಷ್ಟ, ಆದಾಯ ಬರುವ ಠಾಣೆಗೆ ಎಷ್ಟ, ನಂತರ ಯಾವುದು ವಿಭಾಗ ಮಟ್ಟದ ಅಲ್ಲಿ ಎಷ್ಟ, ಎಲ್ಲ ಗೊತ್ತಿದೆ. ಎಲ್ಲ ಓಪನ್ ಸೀಕ್ರೆಟ್. ಇದೆಲ್ಲ ಓಪನ್ ಸೀಕ್ರೆಟ್ ಇದು. ಹೆಂಗೆ ಕಬ್ಬಿಗೆ ಮೂರು ಸಾವಿರದ ಮೂರು ಬೆಲೆ ನಿಗದಿ ಯಾವಕ್ಕಿಂತ ಮೊದಲ ನಮಗೆ ಗೊತ್ತಿತ್ತು, ಅದು ಓಪನ್ ಸೀಕ್ರೆಟ್ ಇತ್ತು, ಅದನ್ನು ನಾವು ಹೇಳಿರಲಿಲ್ಲ. ಐವತ್ತು ರೂಪಾಯಿ ಹೆಚ್ಚು ಮಾಡ್ತಾರೆ, ಹೆಚ್ಚು ಮಾಡೋದಿಲ್ಲ, ಯಾಕಂದ್ರೆ ರಾಜ್ಯ ಸರ್ಕಾರ ಸಕ್ಕರೆ ಲಾಬಿಗೆ ಮಣಿದಿದೆ. ಹಂಗೆ ಇಲ್ಲಿ ಬೆಳಗಾವಿ ರಾಜಕಾರಣಿಗಳ ಒತ್ತಡಕ್ಕೆ ಪೊಲೀಸರು ಮಣಿದಿದ್ದಾರೆ. ಒಂದು ವೇಳೆ ನೀವು ಆ ಗುಂಡಾಗಳು, ಬಾಹುಬಲಿಗಳು ಎಲ್ಲ ಗುರ್ತೈತಿ, ಎಲ್ಲರಿಗೆ ಎಲ್ಲ ಸ್ಟೇಷನ್ನಲ್ಲಿ ಎಲ್ಲ ಗುರ್ತೈತಿ, ಏನು ಮಾಡುವಂತಿಲ್ಲ. ಯಾಕಂದ್ರೆ ಕ್ರೈಮ್ ಆಗಿಲ್ಲ, ಮಾಡಿದ್ರು ಹೇಳುವಂತಿಲ್ಲ. ಯಾಕಂದ್ರೆ ಸಾವ್ಕಾರ ಮನುಷ್ಯ, ಸಾಹೇಬನ ಮನುಷ್ಯ, ಸಾಬ್ಕ ಆದ್ಮಿ, ಏನು ಮಾಡೋರು? ಗಾಂಧಿನಗರದಲ್ಲಿ ಹೋಗ್ರಿ ರಾತ್ರಿ, ಗೊತ್ತಾಗ್ತೈತಲ್ಲ ಏನು ಪರಿಸ್ಥಿತಿ ಇದೆ ಅಂತ. ಮಟ್ಕಾದವ್ರನ್ನ ಹಿಡಿ ಅಂತಂದ್ರೆ ಮಟ್ಕಾದವ್ರನ್ನ ಹಿಡಂಗಿಲ್ಲ. ಮೇನ್ ಮೇನ್ ಮಟ್ಕ ಬುಕ್ಕಿಗಳನ್ನ ಹಿಡಿದು ಯಾರು ಒಬ್ಬರನ್ನ ಹಿಡಲಿಲ್ಲ, ಒಬ್ಬರನ್ನ ಹಿಡಲಿಲ್ಲ. ಎಲ್ಲ ಠಾಣೆಗಳೇ ಎಲ್ಲ ಹೇಳಿದ್ರು ನೋಡಿ, ತಿಳಕ್ವಾಡಿ ನಮ್ಮ ಮಾರುತಿ ಎಲ್ಲ ಹೇಳ್ಬಿಟ್ಟದು. ಒಂದು ಸ್ಟೇಷನ್ ಉಳಿಸಿದೇವ. ಮಾತ್ರ ಎಫ್ ಆರ್ ಮಾಡಲಿಕ್ಕೆ, ಡೂಪ್ಲಿಕೇಟ್ ಎಫ್ ಆರ್ ಮಾಡಲಿಕ್ಕೆ ಕಾಕ್ತಿ ಪೊಲಿಟಿಷಿಯನ್ ನಂಬರ್ ಒನ್ ಅಂತ ಅದನ್ನು ಹೇಳಿದು. ಇವ್ರೇನಿಲ್ಲ, ರಾಜಕಾರಣಿ ವಸೂಲಿ ಬಂತು ಹರದ್ರನ್ನ ಎಫ್ ಆರ್ ಹರದ್ರನ್ನ. ಯಾವಾಗ ಸಮನ್ಸ್ ಬರ್ತೈತಿ ಆವಾಗ ಗೊತ್ತಾಗೋದು. ಅಲ್ಲವನು ನಾನು ಸಾಕ್ಷಿಗಲ್ಲ, ನಾನು ಅಪರಾಧಿ ಮಾಡಿದಾರಂತ ನಂದೇ ಪ್ರಕರಣ ಹೇಳತ್ತೇನೆ ನಾನು.
ನಮ್ದೇ ಪ್ರಕರಣ. ಯಾವಾಗ ದೇಸಾಯಿ, ಯಾರು ಮುತಾಲಿಕ್ ದೇಸಾಯಿ ಏನು ಗುಂಡಾ ಕಂಪ್ನಿ ಬಂದಿತ್ತಲ್ಲ, ಅವರೊಂದು ಎರಡು ಹೊಡೆದ್ರು ಕಪಾಳಿಗೆ ಅಷ್ಟೇ. ಅದು ನಾವು ಕ್ಷಮಾಪಣೆ ಮಾಡಿ ಬಿಟ್ಟು ಅದು ಮರುದಿವಸ ಒಂದು ಆತ್ಲ ಕಾಕ್ತಿ ಗುಡ್ಡದಲ್ಲಿ ಅವರು ಗುಂಡಾಗಳು, ಪ್ರಸಿದ್ಧ ಗುಂಡಾಗಳು, ಅದ್ರ ಹಿಂದೆ ಸಾಹುಕಾರ, ಯಾವ ಸಾಹುಕಾರ ಹೇಳುವಂತಿಲ್ಲ. ನಾವು ನಾವು ಕಂಪ್ಲೇಂಟ್ ಕೊಡೋಕ್ಕಿಂತ ಮೊದಲು ಅವ್ರನ್ನ ಕಂಪ್ಲೇಂಟ್ ತೊಗೊಂಡ್ರ ಅವರು ಹನಿಗೆ ಪಟ್ಟಿ ಹಚ್ಕೊಂಡು ಹೋದ ಅವ್ನು ಸಿವಿಲ್ ಹಾಸ್ಪಿಟಲ್. ಡಾಕ್ಟರ್ ಹೇಳ್ದ ನಿನಗೆ ಏನೂ ಆಗಿಲ್ಲಪ್ಪ ಅಂತ. ನಾವು ಹೋದ್ನೆ, ಅವ್ನು ನನಗಿಂತ ಮೊದಲು ಹಾಜರಿದ್ದ. ಪೊಲೀಸರು ಹೇಳಿ ಕಳ್ಸಿರು, ಹೋಗು ಮತ್ತೆ ಸಿವಿಲ್ ಹಾಸ್ಪಿಟಲ್ ಒಂದು ಬ ಬರ್ಕೊಂಬ, ಅವ ಏನೂ ಇಲ್ಲ ಅಂತ ಬರ್ಕೊಂಬಂದ. ಆದ್ರೆ ಎಫ್ ಆರ್ ಆಗಿತ್ತಲ್ಲ ಇಲ್ಲಿ, ಎಫ್ ಆರ್ ಅದನ್ನ ತೊಗೊಂಡು ಎಫ್ ಆರ್ ಮಾಡಿರಲ್ಲ. ಕಾಕತಿ ಪೊಲೀಸರು ಭಾಳ ಎಚ್ಚರಿಕೆಯಿಂದ ಇರ್ಬೇಕಾಗ್ತೈತೆ. ನಮ್ಮ ಎಲ್ಲಾಂದ್ರೂ ಕ್ರಮ ಕೈಕೊಳ್ಬೇಕು ಭಾಳ ಎಚ್ಚರಿಕೆಯಿಂದ. ನಿಮ್ಗೇನು ಮಾಡ್ಬೇಕು ಏನು ಮಾಡಬಾರ್ದು ಎಲ್ಲ ಗೊತ್ತಿದೆ, ಆದ್ರೆ ಯಾಕೆ ಮಾಡಿಲ್ಲ? ನಾವು ಅನ್ಯಾಯದ ಮಾರ್ಗದಲ್ಲಿ ಹೋಗೋದಿಲ್ಲ, ಒಂದು ಹುಳ ಕಡ್ಡಿಯನ್ನು ನಾವು ಹೊಡೆಯೋದಿಲ್ಲ, ಕ್ಷಮಾಪಣೆ ನಮ್ಮ ಧರ್ಮ. ಆದರೆ ಕೇನಿಕೆದವರನ್ನು ಬಿಡೋದಿಲ್ಲ. ಸಮಾಜ ಪಟ್ಲಿ ಹೆಂಗೆ ಹೇಳ್ತಾರೆ, ಗುಂಡಾಗಳ ಗುಂಡ ಅಂತ. ನಾವು ಹಾಗೆ ಹೇಳೋದಿಲ್ಲ. ಕಾನೂನು ಮೀರಿ ಯಾರು ವರ್ತನೆ ಮಾಡ್ತಾರೆ ಅವರ ಕಾನೂನಿನ ಅಸ್ತ್ರವನ್ನ ಅವ್ರ ಕಿಸೆಗೆ ತುಂಬ್ತೇವೆ, ಅವ್ರ ಎದೆಗೆ ಹಿಡಿತೇವೆ, ಅವ್ರ ಪಾಕೆಟ್ದಲ್ಲಿ ಹಾಕ್ತೇವೆ. ಪ್ರಸಂಗ ಬಂದ್ರೆ ಶಿಕ್ಷೆ ದಂಡ ಎರಡನ್ನು ಕೊಡಿಸ್ತೇವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ಇದನ್ನ ಎಸ್ ಪಿ ಅವರು ಗಮನಿಸಬೇಕು, ನಗರ ಆಯುಕ್ತರು ಗಮನಿಸಬೇಕು, ಎಲ್ಲರೂ ಗಮನಿಸ್ಬೇಕಲ್ಲ. ಸಂಬಂಧಪಟ್ಟಂತ ಪಪ್ಪಾ ಚಾರ್ಲಿ ಡೆಲ್ಟಾಗಳು ನೀವು ಗಮನಿಸ್ಬೇಕಾದ್ರೆ ನೀವು ಏನು ಮಾಡುವಂತಿಲ್ಲ ಅಂತ ಪರಿಸ್ಥಿತಿನೇ ಇದೆಲ್ಲ. ಎಲ್ಲ ಹೇಳ್ಕೊತದ್ರ ದೊಡ್ಡ ಒಂದು ದೊಡ್ಡ ಪುರಾಣ ಇದೆ. ಆ ದೊಡ್ಡ ಪುರಾಣ ತೆಗೆದುಕೊಂಡ್ರೆ ನೀವು ಅರೆಸ್ಟ್ ಮಾಡ್ತೀರೇನೋ? ಇಲ್ಲ. ಯಾಕ ಸಾಕ್ಷಿ ಇಲ್ಲ. ನಿಮ್ಗೆ ಸಾಕ್ಷಿ ಕೊಡ್ಬೇಕಾ? ಸಾಕ್ಷಿ ಕೊಟ್ರೆ ಏನ್ ಮಾಡೋದ್ರಿ? ಏ ಅವ್ರ ಅವ್ರ ಮನುಷ್ಯರ, ಏ ಇವ್ರ ಮನುಷ್ಯರ, ಎಲ್ಲ ಲಿಸ್ಟ್ ಇದೆ ಅಲ್ಲ ನಿಮ್ಗೆ. ಯಾರ್ಯಾರು ಓಪನ್ ಪ್ಲಾ ಪ್ಲಾಟ್ಗಳನ್ನ ಕಬ್ಜಾ ಮಾಡ್ತಾ ಇದ್ದಾರೆ, ಯಾರು ರೈತನಂಚಿ ಪ್ಲಾಟ್ ಹಾಕಿದ್ದಾರೆ. ಮೊದಲ ಪವರ ಪಟ್ರಿ ತಗೋತಾರ, ತಗೊಂಡು ಒಂದು ಕಂತು ಕೊಡ್ತಾರ, ನಾಲ್ಕು ಕಂತು ಮಾಡಿರ್ತಾರ, ಇಪ್ಪತ್ತೈದು ಸ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಇಪ್ಪತ್ತೈದು ಒಂದು ಇಪ್ಪತ್ತೈದು ಲಕ್ಷ ಕೊಟ್ರೆ ಮುಗೀತು, ಇನ್ನ ಮಾರಾಟ ಆಗಿಲ್ಲ ಅಂತ ಎಲ್ಲ ಮಾರ್ಕೊಂಡು ಹೋಗ್ಬಿಡ್ತಾರೆ. ಅವ್ನು ಕೇಳುವಂತಿಲ್ಲ, ಇವರು ಮಾಡುವಂತಿಲ್ಲ. ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಏಳೆಂಟು ವರ್ಷದ ಹಿಂದೆ ಒಂದು ಪ್ರಕರಣ ಆಯ್ತು. ರಮೇಶ್ ಜಾರಕಿಹೊಳಿ ಅವರು ಅಲ್ಲಿ ಬಿಲ್ ಕೇಳಕ್ ಹೋಗಿದ್ದ, ಅವ್ನು ಕಬ್ಬಿನ ಬಿಲ್ ಕೇಳಕ್ ಹೋಗಿದ್ದವ. ಅವನು ಒಂದು ರೂಮ್ದಾಗ ಇಟ್ಟು ಬಡದ್ರು. ಏನ್ ಮಾಡ್ತೀರಾ ಪರ್ಯಾಯ್ತಾ? ಅವ್ನ ಪಾಪ ಅಳ್ಕೋತ ಬಂದು ನಮ್ಮ ಮುಂದೆ ಹೇಳತ್ತಿದ್ದ. ನಾವೆಲ್ಲ ರೆಕಾರ್ಡ್ ಮಾಡ್ಕೊಂಡು ಇಟ್ಬಿಟ್ಟು ಹಿಂದಿಲ್ ನಾಳೆ ಉಪಯೋಗ ಬರ್ತೈತಲ್ಲ. ನಾವು ಪ್ರತಿಯೊಂದನ್ನ ರೆಕಾರ್ಡ್ ಮಾಡ್ಕೊಳ್ಳೇಬೇಕು, ಯಾಕಂದ್ರೆ ನಾವು ಹೇಳೋದು ಸುಳ್ಳು ಅಂತಾರೆ, ಮತ್ತು ಸತ್ಯ ವರದಿ ನಾವು ಮಾಡೋರು. ಕಾರ್ಯನಿರತ ಪತ್ರಕರ್ತ ಸಂಘದ ಒಂದು ಚುನಾವಣೆ ಪ್ರಕ್ರಿಯೆ ನಾವು ಮೊನ್ನೆ ಮಾಡಿದ್ದು ವಿಡಿಯೋ. ಅವಾಗ ನಮಗೇನಂತ ನಾವು ಒಬ್ಬ ಕಾಮೆಂಟ್ ಮಾಡಿ, ಅದು ಯಾರೋ ಒಬ್ಬ ಆ ಚಮಚನೇ ಇರ್ಬೇಕು, ಕಾರ್ಯನಿರತ ಪತ್ರಕ ಒಬ್ಬ ಚಮಚ, ಆ ಚಮಚ ಏನಂತ ನಾವು ನಾಮರ್ದ ಪತ್ರಕರ್ತರ ಅಂತ.
ಅವನು ಏನೂ ಗೊತ್ತಿಲ್ಲ, ಯಾರೋ ಮರ್ದ ಯಾರು ನಾ ಮರ್ದ ಗೊತ್ತಿಲ್ಲ. ಇಪ್ಪತ್ತೈದು ವರ್ಷ ಹಾಯ್ದಿಲ್ಲಿ ಪತ್ರಿಕೆ ನಡೆಸಾಗ ಎರಡೆರಡು ಪೇಪರ್ ಓದ್ತಿದ್ರು ಯಾರು ಆಫೀಸರ್ಸ್. ಎರಡು ಎಕರೆಯಿಂದ ಒಂದು ಕಸ್ಕೊಂಡು ಹೋಗ್ತಾರ್ರಿ ನಿಮ್ಮ ಹಾಯ್ದಿಲ್ಲಿ ನೋಡಿದ ಕಡ್ಲೆ, ಇನ್ನೊಂದು ನಮ್ಗೆ ಬೇಕಲ್ಲ ಅಂತ. ಬಾರಿ ನಾವು ಬಂತ್ರ ಎರಡೆರಡು ಖರೀದಿ ಮಾಡೋರ್ನ. ಅದ ಬಾರಿ ನಾವು ವಿರುದ್ಧ ಒಂದು ಇದನ್ನು ಬಂದಿತ್ತು, ಏನು ಹಾಯ್ ಬೆಂಗಳೂರು ದೊಡ್ಡ ಅದನ್ನು ಘಟನಾ ಚೇಂಜ್ ಮಾಡ್ರು. ಪಾಶ ಅವ ಪಾಶನ ನಮಗೊಂದು ಕಪಾಳ ಹೊಡೆದಿದ್ದ ಅವ. ಬಾರಿ ನಾವು ಹೇಳ್ಕೊಳ್ಳಿ, ಬಾರಿ ನಾವು ಅವ ಬಾರಿಸಿದ, ನನ್ನ ಮನುಷ್ಯ ನೀವು ಹೊಡಿತೆ ಅದು ನಿಷ್ಠಾವಂತರು ನೀನು ಕೈ ಮಾಡ್ತಿ. ಸಂಭಾಜಿ ಪಾಟೀಲ್ ಅಂತ ನಮಗೆ ಸದಾನಂದ ಬನ್ನಿ ಅಂತಿದ್ರು. ಅನಿಲ್ ಪುದಾರ ಬರೋದು ಬರೀ ನೋಡೋದು, ರೊಕ್ಕ ಕೊಡಂಗಿಲ್ಲ ಏನಿಲ್ಲ, ಬರೀ ಚಹಾ ಕುಡ್ಸೋದು ಕಳ್ಸೋದು, ಚಾನು ಇಲ್ಲ ಹಂಗೆ ಪುಕ್ಕಟ್ಟು ಗಿರಾಕಿ. ಅನಿಲ್ ಪುದಾರ ಅಂತ ಪುಕ್ಕಟ್ಟು ಗಿರಾಕಿ. ಏ ನಿಮ್ಮತ್ ಭಾರಿ ಅಂತ sadanand bamane ವರದಿ ನೋಡಿದ್ರಿ, ಎಷ್ಟು ಫೇಮಸ್ ಯಾರು ನೋಡಿದ್ರಿ, ಎಲ್ಲ ರಾಜಕಾರಣಿ ಎಚ್ಚರ. ಅವರು ಒಂದು ಇಂಟರ್ವ್ಯೂ ಮಾಡಿದ್ವಿ ನಾವು. ಇಂಟರ್ವ್ಯೂದಲ್ಲಿ ಇನ್ನು ಮುಂದೆ sadanand bamane ಯೂಟ್ಯೂಬ್ ಚಾನಲ್ ಬರ್ತದೆ, ರಾಜಕಾರಣಿಗಳಿಗೆ ಎಚ್ಚರ ಅಂತ ಹೇಳ್ಬಿಟ್ರು. ಏನು ಎಚ್ಚರ? ಯಾರು ಎಚ್ಚರ ಆಗ್ತಾರೆ? ಯಾರು ಅನ್ಸ್ತಾರೆ? ಸೋಷಿಯಲ್ ಮೀಡಿಯಾಕ್ಕೆ ಯಾರು ಅನ್ಸ್ತಾರೆ? ಯಾರು ಅನ್ಸೋದಿಲ್ಲ, ಅದನ್ನ ನಾವು ಹೇಳೋದು ಬಿಡೋದಿಲ್ಲ. ಇರಲಿ, ಬೆಳಗಾವಿ ಡಾನ್ಗಳ ಬಗ್ಗೆ. ಮತ್ತು ಇಪ್ಪತ್ತೈದು ಪರ್ಸೆಂಟ್ ಇವರು ಏನು ಒಂದು ಮಾಡ್ರ, ಎರಡು ಮಾಡ್ರ, ಹಾಫ್ ಮಾಡ್ರ ಸಂಘಟನೆ ಜೊತೆ ಗುರುತಿಸ್ಕೊಂಡಿದ್ದಾರೆ. ಯಾವ ಸಂಘಟನೆ ಹೇಳಂಗಿಲ್ಲ, ಹೇಳಿದ್ರೆ ಸಾಕ್ಷಿ ಇಲ್ಲ ಅಂತ ಅಂತಾರೆ. ಇದನ್ನ ಪೊಲೀಸರ ಗಮನಕ್ಕೆ ಯಾಕೆ ತರತೇವೆ ಅಂತಂದ್ರೆ ಇಂಥ ಘಟನೆಗಳು ನಡೀತಾ ಇವೆ. ಅದಕ್ಕೆ ಜಗದೀಶ್ ಶೆಟ್ಟರ್ ಮೇಲೆ ಮೇಲೆ ಹೇಳ್ತಾರ ಅವರು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ. ಅದು ಇದೇ ಹೇಳ್ತಾರ ಅವರು, ಮಟ್ಕದ್ದು ಹೇಳ್ತಾರ, ಮತ್ತೆ ಇದು ಹೇಳ್ತಾರಲ್ಲ, ಇದು ಎಲ್ಲ ಗೊತ್ತೈತೆ ಜಗದೀಶ್ ಶೆಟ್ಟರ್ ಅವರಿಗೆ, ಎಲ್ಲನೂ ಗೊತ್ತೈತೆ. ಮತ್ತು ನಮ್ದು ಓಪನ್ ಓಪನ್ ಕೊಲ್ಲಂ ಕೊಲ್ಲ, ನಾವೇನು ಹೇಳೋದು ಎಲ್ಲ ಕೊಲ್ಲಂ ಕೊಲ್ಲ. ಇನ್ನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತೈತಲ್ಲ, ಅವಾಗ ಅವಾಗೆಲ್ಲ ರೆಡಿ ಇದಾರಲ್ಲ, ಕಿಡ್ನಾಪ್ ಮಾಡಕ್ ರೆಡಿ, ಹೆಲ್ಸಾಕ್ ರೆಡಿ, ದುಡ್ಡು ಬುಕ್ಕಿಂಗ್ ಮಾಡತ್ತಾರ. ಗ್ರಾಮೀಣ ಮಟ್ಟದಲ್ಲಿ ಹೋಗಿ ನೋಡ್ರಿ, ಎಲ್ಲ ಬುಕ್ಕಿಂಗ್, ನಿನ್ನ ನಿಲ್ತೆ ನಿನ್ನ ಚರ್ಮಣ ಮಾಡ್ತೇವೆ, ಆಯ್ತು ಕಡಿಮೆ ಬಿತ್ತು ಆ ಟೈಮ್ದಲ್ಲಿ ಎಬ್ಸ್ಕೊಂಡು ಹೋಗ್ತಾರೆ. ನಿಮ್ಗೆಲ್ಲ ಗೊತ್ತೈತಿ, ಹಾಡಾಗಲೇನೆ ಎಬ್ಸ್ಕೊಂಡು ಹೋದಾರ. ಯಾಕೆ ಈರಣ್ಣ ಕಡಾಡಿ ಎಂ ಪಿ, ಹಾಲಿ ಎಂ ಪಿ ಅವರು ಡಿ ಸಿ ಬ್ಯಾಂಕ್ನೆಲ್ಲ ಅವ್ರದ್ರು ಅದರ್ಸದಿಂದ ಅಥವಾ ಒಂದು ಒಂದು ಇದರಿಂದ ಮೂಡಲಿನೋ ಯಾವ ಗೋಕಾಕೋ ಎಲ್ಲ ಅವ್ರದ್ರು ಮೂಡಲಿಕ್ಕೆ ಅಂತಿತ್ತದ. ಅಲ್ಲಿ ಅವಂದ ಏನು ಸೂಚಕ ಇದ್ರಲ್ಲ, ಸೂಚಕನ ಸಹಿತ ಕಿಡ್ನಾಪ್ ಮಾಡ್ಯಾರ ಹಾಡಾಗಲೇ. ಜಾರಕಿಹೊಳಿ ಸಹೋದರು ಏನು ಮಾಡೋಕ್ಕಾಗ್ತೆ, ಅವ್ರ ಬೆಂಬಲಿಗರು, ಅವ್ರಂದ್ರೆ ಅವ್ರು ಅನ್ನೋಂಗಿಲ್ಲ, ಅವ್ರ ಬೆಂಬಲಿಗರು. ಮತ್ತು ಜಾರಕಿಹೊಳಿ ಸಹೋದರನ ಬೆಳೆಸಾರ ಯಾರು? ಇವರೇ. ಅವ್ರು ಏನು ಮಾಡಲ್ಲ, ಓನ್ಲಿ ಡೈರೆಕ್ಷನ್. ಸಿಕ್ಕೊಂದ್ಕೊಂಡ್ರೆ ಅವ್ರು ಸಿಕ್ಕೊಂದ್ಕೊಂತಾರೆ, ಜೈಲ್ ಬಿಡುಗಡೆ ಮಾಡ್ತಾರೆ. ಇದೇ ನಡೆದಿದೆ, ಎಲ್ಲ ಓಪನ್ ಸೀಕ್ರೆಟ್ ಇದೆ.
ಪೊಲೀಸರು ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ, ಎಲ್ಲ ಗೊತ್ತಿದೆ. ಆದ್ರೆ ಏನು ಮಾಡುವಂತಿಲ್ಲ. ಅದಕ್ಕೆ ಅಧಿವೇಶನ ವೇಳೆಯಲ್ಲಿ ಸ್ವಲ್ಪ ಇವ್ರ ಮೇಲೆ ಲಕ್ಷ್ಯ ಇಡಬೇಕು. ನಂತರ ಗ್ರಾಮ ಪಂಚಾಯತಿ ಚುನಾವಣೆಗಿಂತ ಮೊದಲು ಒಂದು ಎರಡು ತಿಂಗಳು ಲಕ್ಷ್ಯ ಇಡಬೇಕು. ಕೇವಲ ಡಿಸೆಂಬರ್ದಲ್ಲಿ ಕೇವಲ ಅಧಿವೇಶನ ಮೀಟಿಂಗ್ ಮೀಟಿಂಗ್ ಯಾಕಂದ್ರೆ ಮಂತ್ರಿಗಳು ಬರೋರ್ಲ ಇನ್ನು. ನಂತರ ಅಧಿವೇಶನದಲ್ಲಿ ಅನ್ಕ ಮುಗೀತು. ಎಂಟು ತಾರೀಕು ಅಧಿವೇಶನ, ಒಂದನೇ ತಾರೀಕು ನಿಮ್ಮ ತಯಾರಿ. ಅವ್ರು ಹೋಗ್ತಾರೆ ಹತ್ತೊಂಬತ್ತಕ್ಕೆ, ನೀವು ಮತ್ತೆ ನಾಲ್ಕು ದಿವಸ ರೆಸ್ಟ್, ಇಪ್ಪತ್ತೈದು ಹತ್ತು ಇನ್ನೊಂದು ಐದು ದಿವಸ ಅಂದ್ರೆ ಮುಗಿದೋತು. ಅಷ್ಟು ಬಿಡದೆ ಅವ್ರು ಏನು ಮಾಡ್ಕೊಂಡು ಎಲ್ಲ ಬರೋಬ್ಬರ ಮಾಡಿರ್ತಾರೆ ಚಟ್ಟ. ಎಲ್ಲಿ ಫೋಟೋ ತಗೋಬೇಕು, ಯಾರ್ಯಾರ ಜೊತೆ ತಗೋಬೇಕು, ಯಾರ್ಯಾರು ತಗೋಬಾರ್ದು, ಯಾರಿಗೆ ತೋರಿಸ್ಬೇಕು, ಯಾರು ತೋರಿಸ್ಬಾರ್ದು ಎಲ್ಲ ಮಾಡ್ಕೊಂಡು ಇಟ್ಟಿರ್ತಾರೆ. ಇಷ್ಟು ಇವತ್ತಿನ ವರದಿ. ನಾಳೆ ಮತ್ತೊಂದಿಗೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ, ನಮಸ್ಕಾರ. sadanand bamane YouTube ವಾಹಿನಿ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡ್ರಿ ಅಂತ ಹೇಳಂಗಿಲ್ಲ. ಮಾಡ್ರೆ ಮಾಡ್ರಿ, ಬಿಟ್ರೆ ಬಿಡ್ರಿ. ಆದ್ರೆ ಪಕ್ಷಿಗಳಿಗೆ ನೀರು ಯಾರು ಹಾಕಂಗಿಲ್ಲ. ಅಥವಾ ಸಿದ್ದರಾಮಯ್ಯನ ಹತ್ತು ಕಿಲೋ ಅಕ್ಕಿ ಒಳಗೆ ಎರಡು ಕಿಲೋ ಅಕ್ಕಿ ಯಾರು ಹಾಕಂಗಿಲ್ಲ, ಅದನ್ನು ಬೆಳಿಗ್ಗೆ ಎದ್ದು ಪಕ್ಷಿಗಳಿಗೆ ಕೊಡಂಗಿಲ್ಲ. ಅವರು ನಮ್ಮ ವಾಹಿನಿಯನ್ನ ನೋಡ್ತಕ್ಕದ್ದಲ್ಲ, ನೋಡ್ರೇನು ಉಪಯೋಗ ಇಲ್ಲ. ಮೂಢನಂಬಿಕೆಯಿಂದ ಯಾರ ಹೊರಗೆ ಬರ್ತೀರಿ ಅವರು ಮಾತ್ರ ನಮ್ಮ ವಾಹಿನಿಯನ್ನು ನೋಡ್ತಕ್ಕದ್ದು. ಮೂಢನಂಬಿಕೆಯಿಂದವರು ನಮ್ಮ ವಾಹಿನಿ ನೋಡ್ತಕ್ಕದ್ದಲ್ಲ. ಸ್ಪಷ್ಟವಾಗಿ ಹೇಳ್ತಾರೆ, ನೋಡೋದು ನೋಡ್ರಿ, ಬಿಟ್ಟೋದು ಬಿಡ್ರಿ. ಆದ್ರೆ ಪಕ್ಷಿಗಳಿಗೆ ಈ ಹತ್ತು ಕಿಲೋದಲ್ಲಿ ದೇವಿನ ಗತ್ತೆ ತಿನ್ನಕ್ಕೆ ಹೋಗ್ಬೇಡ್ರಿ. ಎರಡು ಕಿಲೋ ಮಾತ್ರ ನೀವು ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ನಮಸ್ಕಾರ.